Hi friends, welcome to my channel. Friends, ನಾನಿವತ್ತು ಒಂದಷ್ಟು ಎಂಬ್ರಾಯ್ಡರಿ ಡಿಸೈನ್ಸ್ನ ಮಾಡಿದ್ದೀನಿ. ಎಲ್ಲ ವರಮಹಾಲಕ್ಷ್ಮಿಗೆ ಹಾಕ್ಸ್ಕೊಂಡಿರೋದು, ತುಂಬಾ ಚೆನ್ನಾಗಿದೆ. ನೀವು ಕೂಡ ನೋಡಿರೋ ಬನ್ನಿ ಎಷ್ಟು ಡಿಸೈನ್ಸ್ ಮಾಡಿದ್ದೀನಿ ಅಂತ, ತುಂಬಾ ಚೆನ್ನಾಗಿದೆ. ಹಾಗೆ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಫಸ್ಟು ಒಂದು ಸಿಂಪಲ್ ಡಿಸೈನ್ ತೋರಿಸ್ಬಿಡ್ತೀನಿ. ನೋಡಿ ನೋಡಿ ಈ ಥರ ಇದೆ ಸಿಂಪಲ್ ಡಿಸೈನ್ ಇದು. ನೋಡಿ, ಸ್ಲೀವ್ ಬಂದು ಈ ಥರ ಬರುತ್ತೆ. ಹಾಗೆ ಇನ್ನೂ ಒಂದು ಡಿಸೈನ್ ತೋರಿಸ್ತೀನಿ. ಮೊನ್ನೆ ಆಫರ್ಗೆ ಬಿಟ್ಟಿದ್ನಲ್ವಾ ಆ ಡಿಸೈನ್ ಇದು. ಆದರೆ ಇದು ಒಂದು ಸ ಒಂದು ಲೈನ್ ಎಕ್ಸ್ಟ್ರಾ ಇದೆ ನೋಡಿ, ಈ ಥರ ಬರುತ್ತೆ. ಬ್ಯಾಕ್ ಬಂದು ಈ ಥರ ಬರುತ್ತೆ ನೋಡಿ. ಸ್ಲೀವ್ ಬಂದು ಈ ಥರ ಬರುತ್ತೆ. ಮಧ್ಯೆ ಬಾರ್ಡರ್ ಕೊಟ್ಟು ಇಲ್ಲಿ ಮೇಲೆ ಲೈನು, ಲ ಕೆಳಗಡೆ ಒಂದು ಲೈನ್ ಕೊಟ್ಟಿದ್ದೀನಿ ನೋಡಿ, ಈ ಥರ ಬರುತ್ತೆ. ತುಂಬಾ ಚೆನ್ನಾಗಿದೆ ಡಿಸೈನ್ ಇದು. ಹಾಗೆ ಇದು ಪ್ಲೈನ್ ಮೇಲೆ ಹಾಕಿದ್ದೀನಿ, ಅದು ನೋಡಿ ತುಂಬ ಚೆನ್ನಾಗಿದೆ ಡಿಸೈನು. ಇದು ಇದು ಶೈನಿಂಗ್ ಬ್ಲೌಸು. ಮತ್ತು ಇದು ಈ ಥರ ಬ್ರಾಕೆಟ್ ಬ್ಲೌಸ್ ಮೇಲೆ ಹಾಕಿದ್ರೆ ಯಾವುದೇ ಒಂದು ಡಿಸೈನ್ ಆಗಲಿ ಅಷ್ಟು ನೀಟಾಗಿ ಕಾಣಿಸಲ್ಲ. ಅದಕ್ಕೆ ನಾನು ಇನ್ನೊಂದು ಬ್ಲೌಸ್ ಡಿಸೈನ್ ತೋರಿಸ್ತೀನಿ. ಸೇಮ್ ಡಿಸೈನು ಇನ್ನೊಂದಕ್ಕೆ ಹಾಕಿದ್ದೀನಿ, ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ತೋರಿಸ್ತೀನಿ ನೋಡಿ. ಪ್ಲೈನ್ ಬ್ಲೌಸ್ ಮೇಲೆ ಹಾಕಿದ್ದೀನಿ, ತುಂಬಾ ಚೆನ್ನಾಗಿದೆ ಇದು ನೋಡಿ. ಈ ಥರ ಬರುತ್ತೆ ಸ್ಲೀವ್ ಡಿಸೈನು. ಸೇಮ್ ಅದು ಇದು ಸೇಮ್ ಡಿಸೈನು ನೋಡಿ. ಪಿಂಕ್ ಮೇಲೆ ನೆವಿ ಬ್ಲೂ ಹಾಕಿರೋದ್ರಿಂದ ನೆವಿ ಬ್ಲೂ ಮತ್ತು ಗೋಲ್ಡ್ ಹಾಕಿರೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ನೋಡಿ. ಇದೆಲ್ಲ ವರಮಹಾಲಕ್ಷ್ಮಿಗೆ, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂತಲ್ವಾ, ಅದಕ್ಕೆ ಹಾಕ್ಸ್ಕೊಂಡಿದ್ದಾರೆ. ಈ ಬ್ಲೌಸು ಈಗ ತಗೊಂಡೋಗೋದು ಬರ್ತಾ ಇದ್ದಾರೆ ಕಸ್ಟಮರು, ಅದಕ್ಕೆ ಸ್ವಲ್ಪ ಬೇಗ ಬೇಗ ತೋರಿಸ್ತಾ ಇದ್ದೀನಿ. ಮತ್ತು ಇದು ನೋಡಿ, ಇದು ಫುಲ್ ಗ್ರ್ಯಾಂಡ್ ಡಿಸೈನ್ ಇದು. ಇದಂತೂ ಸೂಪರಾಗಿದೆ ಡಿಸೈನ್ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಫಿನಿಶಿಂಗ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಸ್ಲೀವ್ ಬಂದು ಈ ಥರ ಬರುತ್ತೆ. ಹಾಗೆ ಇದಕ್ಕೆ ಈ ಥರ ಮೊನಾಲಿಸಾ ಬೀಡ್ಸ್ ಹಾಕ್ಸಿದ್ದೀನಿ ನೋಡಿ. ಫ್ರಂಟ್ ಬಂದು ಈ ಥರ ಬರುತ್ತೆ. ರಿಸೆಪ್ಷನ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಈ ಥರ ನೋಡಿ. ಎಷ್ಟು ಗ್ರ್ಯಾಂಡಾಗಿದೆ ಡಿಸೈನು, ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಫ್ರೆಂಡ್ಸ್, ಹಾಗೆ ಇದ್ರದ್ದು ಬ್ಯಾಕ್ ಡಿಸೈನ್ ತೋರಿಸಿಲ್ವಲ್ಲ, ಬ್ಯಾಕ್ ಡಿಸೈನ್ ತೋರಿಸ್ಬಿಡ್ತೀನಿ. ಬರೀ ಸ್ಲೀವ್ ಮಾತ್ರ ತೋರಿಸ್ತಾ ಇದ್ದೀನಿ, ಬ್ಯಾಕ್ ಡಿಸೈನ್ ತೋರಿಸೋದೇ ಮರ್ತೋಗ್ಬಿಟ್ಟಿದ್ದೀನಿ. ನೋಡಿ, ಬ್ಯಾಕ್ ಡಿಸೈನ್ ಬಂದು ಈ ಥರ ಬರುತ್ತೆ ಸಿಂಪಲ್ಲಾಗೇನೆ. ಹಾಗೆ ಫ್ರಂಟ್ಗೆ ಈ ಥರ ಬರುತ್ತೆ. ಈ ಬ್ಲೌಸು ಎರಡು ಯಾಕೆ ಅಂದರೆ ಫ್ರೆಂಡ್ಸ್, ಇದು ಬ್ಲೌಸ್ ಪೀಸ್ ಎರಡರ ಮೇಲೆ ಯಾಕೆ ಹಾಕಿದ್ದೀನಿ ಅಂದರೆ ಅವ್ರಿಗೆ ಬ್ಲೌಸ್ ಪೀಸ್ ಸಾಕಾಗಲ್ಲ ಒಂದು ಮೀಟ್ರದ್ದು, ಅದಕ್ಕೆ ನಾನು ಎರಡು ಬ್ಲೌಸ್ ಪೀಸ್ ಮೇಲೆ ಹಾಕಿದ್ದೀನಿ. ಒಂದು ಒಂದರ ಮೇಲೆ ಸ್ಲೀವ್ದು ಹಾಕಿದ್ದೀನಿ, ಇನ್ನೊಂದಕ್ಕೆ ಬ್ಯಾಕು ಫ್ರಂಟ್ ಹಾಕಿದ್ದೀನಿ. ಹಾಗೆ ಇನ್ನೂ ಒಂದು ನೋಡಿ, ಇದೆಲ್ಲ ಮದುವೆದು ಆಗಲೇ ತೋರಿಸಿದ್ನಲ್ವಾ, ಅದೆಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ನೋಡಿ, ಇದೆಲ್ಲ ಒಬ್ರದ್ದು ಮದುವೆ ಕಸ್ಟಮರ್ದು. ನೋಡಿ, ಇದು ಬಂದು ಧಾರೆ ಮುಹೂರ್ತಗೆ ಅಂತ ಹಾಕ್ಸ್ಕೊಂಡಿದ್ದಾರೆ. ಇದು ಪ್ಲೈನ್ ಬ್ಲೌಸ್ ಇದ್ದಿದ್ರೆ ಇನ್ನೂ ಸೂಪರಾಗಿ ಕಾಣಿಸ್ತಾ ಇತ್ತು. ಇದು ಬಂದು ಬ್ರಾಕೆಟ್ ಬ್ಲೌಸ್ ಆಗಿರೋದ್ರಿಂದ ನೋಡಿ ಈ ಥರ ಕಾಣಿಸುತ್ತೆ. ಪ್ಲೈನ್ ಮೇಲೆ ಆದರೆ ಇನ್ನೂ ಸೂಪರಾಗಿ ಕಾಣಿಸುತ್ತೆ. ಹಾಗೆ ಇನ್ನೂ ಒಂದು ಸಿಂಪಲ್ ಡಿಸೈನ್ ಇದು ನೋಡಿ, ಈ ಥರ ಸಿಂಪಲ್. ನೋಡಿ, ಸ್ಲೀವ್ ಬಂದು ಈ ಥರ ಬರುತ್ತೆ. ಸ್ಯಾರಿ ಬಂದು ಯೆಲ್ಲೋ ಕಲರ್ ಇದೆ, ಯೆಲ್ಲೋ ಗೋಲ್ಡು ಅಷ್ಟು ಕಾಂಬಿನೇಷನ್ ಇಲ್ಲ. ನೋಡಿ, ಇದು ಸೇಮ್ ಡಿಸೈನು ನಾನು ಪಿಂಕ್ ಮೇಲೆ ಹಾಕಿದ್ದೆ, ಅದು ಶಾರ್ಟ್ಸಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಇದು ಇನ್ನೂ ಒಂದು ಆರ್ಡರ್ ಕೂಡ ಬಂದಿದೆ, ಮೊನ್ನೆ ಆಫರಲ್ಲಿ ಬಿಟ್ಟಿದ್ನಲ್ಲ, ಅದಕ್ಕೆ ಇನ್ನೂ ಟೂ ಬ್ಲೌಸಸ್ ಆರ್ಡರ್ ಬಂದಿದೆ ಸೇಮ್ ಡಿಸೈನು, ಅದು ಹಾಕಿದ್ಮೇಲೆ ತೋರಿಸ್ತೀನಿ. ಫ್ರೆಂಡ್ಸ್, ಇದೊಂದು ಡಿಸೈನ್ ನೋಡಿ, ರಾಮ ಗ್ರೀನ್ ಮೇಲೆ ಪಿಂಕು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ಡಿಸೈನ್ ಬಂದು ಈ ಥರ ಬರುತ್ತೆ, ಬ್ಯಾಕ್ ಡಿಸೈನು. ಹಾಗೆ ಫ್ರಂಟ್ ನೋಡಿ, ಫ್ರಂಟ್ ಇವಾಗೆಲ್ಲ ಈ ಥರ ಈ ಥರ ಹಾಕ್ಸ್ಕೊತಾರಲ್ವಾ, ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಈ ಡಿಸೈನು ಅಷ್ಟೇ. ಮತ್ತು ಇನ್ನೂ ಒಂದು ಅದು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದು ಕಸ್ಟಮರ್ ತೊಗೊಂಡು ಹೋಗ್ಬಿಟ್ರು, ಅದೊಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ, ಆದರೆ ಈ ವಿಡಿಯೋದಲ್ಲಿ ಹಾಕ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ವೀಡಿಯೋನಲ್ಲಿ ಹಾಕ್ತೀನಿ. ನೋಡಿ, ಸ್ಲೀವ್ ಬಂದು ಈ ಥರ ಬರುತ್ತೆ, ಎಲ್ಲದಕ್ಕೂ ಈ ಥರ ಬೀಡ್ಸ್ ಹಾಕ್ಸ್ಕೊಂಡಿದ್ದಾರೆ. ಇದು ಬ್ಯಾಕ್ ಪಾರ್ಟು ಮತ್ತು ಫ್ರಂಟು. ಸ ಸ್ಲೀವ್ ಬಂದು ಇದು ಈ ಡಿಸೈನ್ದಲ್ಲ, ಇದು ಬೇರೆದು ಹಾಕಿ ಅಂತ ಹೇಳಿದ್ರು, ಸ್ವಲ್ಪ ಗ್ರ್ಯಾಂಡಾಗಿರೋದು. ಈ ಡಿಸೈನ್ ಬಂದು ಇಲ್ಲಿ ಒಂದು ಬಾರ್ಡರ್ ಬರುತ್ತೆ, ಅಲ್ಲಲ್ಲಿ ಬುಟ್ಟಸ್ ಬರುತ್ತೆ, ಅದು ಕೂಡ ತುಂಬ ಚೆನ್ನಾಗಿದೆ. ಸಿಂಪಲಾಗಿ ಬೇಕು ಅಂದರೆ ಆ ಥರ ಮಾಡಿಸ್ಕೋಬೋದು. ಈ ಡಿಸೈನು ಅಷ್ಟೇ, ಇನ್ನೂ ಒಂದು ಆರ್ಡರ್ ಬಂದಿದೆ, ಅದು ಕೂಡ ತೋರಿಸ್ತೀನಿ, ಇನ್ನೂ ಹಾಕಿಲ್ಲ, ಹಾಕಾದ್ಮೇಲೆ ತೋರಿಸ್ತೀನಿ. ಹಾಗೆ ಇನ್ನೂ ಒಂದು ನೋಡಿ, ಈ ಡಿಸೈನ್ ನೋಡಿ, ಇದು ಹೋಲ್ ಡಿಸೈನೇ, ಆದರೆ ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಬ್ಯಾಕ್ ಪಾರ್ಟ್ ಬಂದು ಈ ಥರ ಬರುತ್ತೆ.
ಸ್ಲೀವ್ ನೋಡಿ, ಸ್ಲೀವು ಈ ಥರ ಬರುತ್ತೆ. ಇದಕ್ಕೂ ಕೂಡ ಬೀಡ್ಸ್ ಬೇಕು ಅಂತ ಹೇಳಿದ್ರು, ಅದಕ್ಕೆ ಈ ಥರ ಬೀಡ್ಸ್ ಹಾಕ್ಸಿದ್ದೀನಿ. ಹಾಗೆ ಇನ್ನೂ ಒಂದು ಬ್ಲೌಸ್ ಬಂದು ನೋಡಿ, ಮೆರೂನ್ ಕಲರು, ಸ್ಯಾರಿ ಬಂದು ಗ್ರೀನ್ ಇದೆ ನೋಡಿ, ಈ ಥರ ಬರುತ್ತೆ. ಫ್ರಂಟು ಇದಕ್ಕೆ ಇನ್ನು ಸ್ಟೋನ್ಸ್ ಎಲ್ಲ ಹಾಕೋದಿದೆ, ಸ್ಟೋನ್ಸ್ ಹಾಕ್ಸ್ಬೇಕು. ಯಾಕಂದರೆ ಎಲ್ಲ ಕಸ್ಟಮರು ಸ್ಟೋನ್ಸ್ ಹಾಕ್ಸ್ಕೊಳಲ್ಲ, ಇವರು ಸ್ಟೋನ್ಸ್ ಹಾಕಿ ಅಂತೇಳಿದ್ದಾರೆ, ಅದಕ್ಕೆ ಸ್ಟೋನ್ಸ್ ಎಲ್ಲ ಹಾಕಬೇಕು. ಎಲ್ಲರೂ ಇಷ್ಟಪಡಲ್ಲ, ಯಾಕಂದರೆ ಮತ್ತೆ ಅದು ಕುಂದನ್ಸ್ ಬರುತ್ತಲ್ವ, ಆ ಕುಂದನ್ಸ್ನ ಅಂಟಿಸ್ಬೇಕು. ಇದೆಲ್ಲ ಒಂದಿನ ಇಟ್ಕೊಳ್ಳೋಣ, ಫಸ್ಟ್ ಇದರ ಒಂದು ವಿಡಿಯೋ ಮಾಡ್ಕೊಂಬಿಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಒಂದಷ್ಟು ಬ್ಲೌಸಸ್ಸು ತೊಗೊಂಡೋಗೋದಿದೆ, ಅದಕ್ಕೆ ಮತ್ತೆ ವಿಡಿಯೋ ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ಈಗ ಫಸ್ಟು ವಿಡಿಯೋ ಮಾಡ್ಕೊಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನೋಡಿ, ಸ್ಲೀವ್ ಬಂದು ಈ ಥರ ಬರುತ್ತೆ. ಇದಕ್ಕೂ ಕೂಡ ಬೀಡ್ಸ್ಬೇಕು ಅಂದರು ಈ ಥರ ಹಾಕಿದ್ದೀನಿ. ಹಾಗೆ ಇನ್ನೂ ಒಂದು ನೋಡಿ, ಇದು ಅಷ್ಟೇ ಮೊನ್ನೆ ಒಂದು ವೀಡಿಯೋನಲ್ಲಿ ತೋರಿಸಿದ್ದೀನಿ, ಶಾರ್ಟ್ಸಲ್ಲಿ ಕೂಡ ಹಾಕಿದ್ದೀನಿ. ಇದು ನೋಡಿ ಈ ಥರ ಬರುತ್ತೆ ಬ್ಯಾಕ್ ಡಿಸೈನು. ಇದು ಫ್ರಂಟು. ಸ್ಯಾರಿ ಬಂದು ಬೇಬಿ ಪಿಂಕ್ ಇದೆ, ಲೈಟ್ ಬೇಬಿ ಪಿಂಕ್ ಇದೆ, ಅದಕ್ಕೆ ಬೇಬಿ ಪಿಂಕು ಮತ್ತು ಸಿಲ್ವರ್ ಹಾಕಿದ್ದೀನಿ. ನೋಡಿ, ಸ್ಲೀವ್ ಬಂದು ಈ ಥರ ಬರುತ್ತೆ. ಫ್ರೆಂಡ್ಸ್, ನೋಡಿದ್ರಲ್ಲ, ಇಷ್ಟು ಬ್ಲೌಸಸಲ್ಲಿ ನಿಮಗೆ ಯಾವ ಡಿಸೈನ್ ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಬ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. Okay friends, bye.